ನಮಸ್ತೆ ಬಂಧುಗಳೇ, ಈ ದಿನ ನಾವು ಇಲ್ಲಿ ಈ ಕಾಮಗಾರಿನ ನೋಡೋದಕ್ಕೆ ಬಂದೆ. ನಾನು ಒಬ್ಬ ಕ್ರೀಡಾಪಟು ಆಗಿ ಈ ತಾಲೂಕಿನಲ್ಲಿ ನಾನು ಒಬ್ಬ ಚಿರಪರಿಚಿತ ಕ್ರೀಡಾಪಟು ಆಗಿ ನಾನು ನನ್ನ ಸ್ನೇಹಿತರು ಕೆಲವರೆಲ್ಲ ಹೇಳಿದರು, ಕ್ರೀಡಾಂಗಣಕ್ಕೆ ಬನ್ನಿ ಅಣ್ಣ, ಇಲ್ಲಿ ನೋಡಿ ಈ ಥರ ಎಲ್ಲ ಆಗಿದೆ ಅಂತ ಹೇಳಿ. ಹಾಗಾಗಿ ಇಲ್ಲಿ ಬಂದೆ, ನೋಡಿದೆ. ಇವೆಲ್ಲ ನೋಡ್ತಾ ಇದ್ದರೆ ಬೇಸರ ಆಗ್ತಾ ಇದೆ. ಯಾಕಂದರೆ ಇನ್ನು ಕ್ರೀಡಾಂಗಣ ಇನ್ನೂ ಯಾರೂ ಇನ್ನೂ ಮುಕ್ತಾಯ ಆಗಿಲ್ಲ ಕಾಮಗಾರಿ. ಇವೆಲ್ಲ ಈ ಥರ ಕಾಮಗಾರಿ ನಡೀತಾನೇ ಇದೆ. ಆದರೆ ಈ ಗುತ್ತಿಗೆದಾರರು ಇವ್ರಿಗೆ ಯಾರಿಗೋ ಒಪ್ಸಿದ್ದಾರೆ. ಅವನು ಏನು ಮಾಡಿದ್ದಾನೆ, ಜೋಬ್ ತುಂಬಿಸ್ಕೊಳ್ಳೋ ಕೆಲಸ ಮಾಡಿದ್ದಾನೆ. ಅವನೇನು ಮಾಡಿದ್ದಾನೆ, ಕಳಪೆ ಕಾಮಗಾರಿ ಮಾಡಿಬಿಟ್ಟು ಕಳಪೆ ಇವುಗಳನ್ನು ಸಾಮಗ್ರಿಗಳನ್ನು ಬಳಸ್ಬಿಟ್ಟು ಅವನೇನು ಮಾಡಿದ್ದಾನೆ, ಈ ಥರ ಮಾಡಿದ್ದಾನೆ. ನಿನ್ನೆ ನಾವು ಬಂದಿರತಕ್ಕಂಥ ಮಳೆ ಸಣ್ಣ ಮಳೆ ಅಷ್ಟೇ, ಅದು ಅದೇನು ಜೋರು ಮಳೆ ಏನಲ್ಲ, ಸಣ್ಣ ಮಳೆ. ಸಣ್ಣ ಮಳೆಗೆ ಈ ಥರ ಆಗೋದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ಭೀಕರವಾದ ಮಳೆಗಳು ಬರುತ್ತೆ. ಅಂಥ ಸಂದರ್ಭದಲ್ಲಿ ಸಾರ್ವಜನಿಕರು ಕ್ರೀಡಾಂಗಣದಲ್ಲಿ ನಡೀತಕ್ಕಂಥ ಕ್ರೀಡಾ ಚಟುವಟಿಕೆಗಳನ್ನು ನೋಡೋ ಸಂದರ್ಭದಲ್ಲಿ ಈ ಥರ ಆಗ್ಬಿಟ್ರೆ, ಈ ಥರ ಒಂದು ಘಟನೆ ಸಂಭವಿಸಿದ್ರೆ ಪರಿಸ್ಥಿತಿ ಹೇಗೆ? ಹಾಗಾಗಿ ನೋಡಿ, ಶಾಸಕರು ಅವರು ಒಳ್ಳೆ ಕಾಮಗಾರಿಗಳನ್ನು ಮಾಡಿಸೋದಕ್ಕೆ ಅನುದಾನಗಳು ತರ್ತಾರೆ. ಆದರೆ ಇಲ್ಲೇನು ಮಾಡ್ತಾರೆ, ಇಲ್ಲಿಗೆ ಇಲ್ಲಿ ಕಾಮಗಾರಿ ಮಾಡಿ ನಡೆಸ್ತಕ್ಕಂಥವ್ರು ಗುತ್ತಿಗೆದಾರರು ಅಥವಾ ಇಂಜಿನಿಯರ್ಗಳು ಯಾರಿದ್ದಾರೆ, ಅವ್ರೇನು ಮಾಡ್ತಾರೆ, ಈ ಥರ ಕೆಲಸ ಯಾರ್ಯಾರಿಗೋ ಒಪ್ಪಿಸ್ಬಿಡ್ತಾರೆ. ಇದನ್ನು ಹತ್ರ ಇದ್ಕೊಂಡು ನೋಡ್ಕೋಬೇಕಾಗಿತ್ತು. ಗುತ್ತಿಗೆದಾರರು ಕಾಮಗಾರಿ ನಡೆಸೋ ಇದು ಯಾರು ಕೊಟ್ಟಿಸಿದ್ದಾರೆ, ಯಾರು ಒಪ್ಪಿಸಿದ್ದಾರೆ, ಅವರು ಗುತ್ತಿಗೆದಾರರು ಇದನ್ನು ನೋಡಬೇಕಾಗಿತ್ತು. ಕಳಪೆ ಕಾಮಗಾರಿ ನಡೆಯೋ ಸಂದರ್ಭದಲ್ಲಿ ವೀಕ್ಷಣೆ ಮಾಡಬೇಕಾಗಿತ್ತು, ಪರಿಶೀಲಿಸಬೇಕಾಗಿತ್ತು, ನಿಮ್ಮ ಮೆಟೀರಿಯಲ್ ಏನು ಏನು ಅಂತ. ಮಾಡಿಲ್ಲ, ಅವ್ನು ಮಾಡಿಬಿಟ್ಟು ಹೊರಟೋಗಿದ್ದಾನೆ. ಈ ಥರ ಇವಾಗ ಘಟನೆ ಸಂಭವಿಸಿದೆ. ಹಾಗಾಗಿ ನಾನು ತಾಲೂಕಿನ ಎಲ್ಲ ಕ್ರೀಡಾಪಟುಗಳ, ಸಮಸ್ತ ಕ್ರೀಡಾಪಟುಗಳ ಪರವಾಗಿ ನಾನು ಹೇಳೋದೇನಪ್ಪ ಅಂದರೆ, ನೋಡಿ, ನಾವು ಗ್ರಾಮಾಂತರ ಪ್ರದೇಶದಲ್ಲಿ, ಗಡಿ ಪ್ರದೇಶದಲ್ಲಿ ಇದ್ದೀವಿ ನಾವು. ಇದು ನಮಗೆ ಆ ಹತ್ರದಲ್ಲೇ ಕೂಗಳತೆ ಹತ್ರದಲ್ಲೇ ನಮಗೆ ಆಂಧ್ರ ಪ್ರದೇಶ ಇದೆ.
ಕರೆಕ್ಟ್, ಈ ಮಾತು ನಿನ್ನೆ ರಾತ್ರಿನೇ ಹೇಳಿದ್ರೆ ನನಗೆ ಡಿಗ್ಗರ್ ತಾಂಬ ಬಂದ್ಬಿಡ್ತಿದ್ನ ಎಲ್ಲ ಹಿಂಗೆ ಪ್ಲಾನ್ ಮಾಡ್ಕೊಂಡು ನೀವು ಮಾಡ್ತಿದ್ರೆ ಅದೇ ಟೆನ್ಷನ್ ಅಂತ ಸುಮ್ಮನೆ.
ಇಂಥ ಸಂದರ್ಭದಲ್ಲಿ ಇಂಥ ಒಂದು ಜಾಗದಲ್ಲಿ ನಿರ್ ಇದು ಒಂದು ಕ್ರೀಡಾಂಗಣ ನಿರ್ಮಾಣ ಆಗ್ತಾ ಇದೆ. ಎಲ್ರಿಗೂ ಸಂತೋಷ ತರುವಂಥ ವಿಚಾರ. ಸಾಯಂಕಾಲ ಹೊತ್ತಾಗಲಿ ಬೆಳಗ್ಗೆ ಹೊತ್ತಾಗಲಿ ಇಲ್ಲಿ ವಾಯುವಿಹಾರಕ್ಕೆ ತುಂಬ ಜನ ಬರ್ತಾರೆ. ಆ ಸಾರ್ವಜನಿಕರು ಬರುವಂಥ ಇರುವಂಥ ಸಂದರ್ಭದಲ್ಲಿ ಈ ಥರ ಘಟನೆ ನಡೆದು ಬಿಟ್ರೆ ಎಲ್ಲಿಗೆ ಓಡಬೇಕು ಅವರು? ಎಲ್ಲಿ ಅವರು ಸುರಕ್ಷತೆ ಎಲ್ಲಿದೆ ಅವ್ರಿಗೆ? ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ಕೊಂಡು ಕೂಡಲೇ ನೋಡಿ ಇವುಗಳನ್ನೆಲ್ಲ ಸರಿ ಮಾಡಬೇಕು. ಮುಂದೆ ನೋಡಿ, ಈ ಕಾಮಗಾರಿ ಇದನ್ನು ಏನು ನಡೆದಿದೆ ಇದನ್ನೆಲ್ಲ ಕಿತ್ತಾಕಿ ಮತ್ತೆ ಹೊಸ ಕಾಮಗಾರಿ ಕ್ಲೀನಾಗಿ ಅದನ್ನೆಲ್ಲ ಮಾಡಬೇಕು, ಮಾಡಿಸ್ಬೇಕು. ಜೊತೆಗೆ ಇದನ್ನೆಲ್ಲ ಇದು ಕಳಪೆ ಇದು ಸಾಮಗ್ರಿಗಳು ಇವು ಗೊತ್ತಾಗ್ತಾ ಇದೆ, ಈ ಉಪಕರಣ ಇವುಗಳನ್ನೆಲ್ಲ ಕಿತ್ತಾಕಿ ಸರಿಯಾದವುಗಳನ್ನು ಬಳಸಬೇಕು. ಮತ್ತು ಕ್ರೀಡಾಂಗಣ ಇದು ಸಾ ನೂರಾರು ವರ್ಷಗಳು ಉಳ್ಕೋಬೇಕು ಶಾಶ್ವತವಾಗಿ. ಇಂಥ ಶಾಸಕರು ಬಂದು ಇದ್ದರು, ಇಂಥವ್ರ ಪೀರಿಯಡಲ್ಲಿ ಇದು ನಡೀತು ಅಂತ ನಾವು ಜ್ಞಾಪಕ ಇಟ್ಕೋಬೇಕು. ಹಾಗಾಗಿ ಇದೆಲ್ಲ ಶಾಸಕರ ಒಂದು ಇದಕ್ಕೆ ಮಸಿ ಬಳಿಯುವಂಥ ಕೆಲಸ ಇದು. ಹಾಗಾಗಿ ಅವ್ರದ್ದೇನಿಲ್ಲ, ಪಾಪ ಅವ್ರ ಅನುದಾನ ತರ್ತಾರೆ, ನಮ್ಮ ಶ್ರೀನಿವಾಸಪುರ ತಾಲೂಕು ಚೆನ್ನಾಗಿರ್ಬೇಕು ಅಂತೇಳಿ ಏನೇನೋ ಮಾಡ್ತಾ ಇದ್ದಾರೆ ಪಾಪ ಅವರು. ಆದರೆ ಇವರು ಮಧ್ಯದಲ್ಲಿ ಜೋಬ್ ತುಂಬಿಸೋ ಕೆಲಸ ಮಾಡ್ಕೊಳ್ತಾರಲ್ಲ, ಇದು ತಪ್ಪಲ್ವಾ?
ಹಾಗಾಗಿ ಇಂಥವುಗಳಲ್ಲಿ ನೀವು ದುಡ್ಡು ಕಾಸು ಬಾಚ್ಕೊಳ್ಳೋ ಕೆಲಸ ಮಾಡಬೇಡಿ ದಯವಿಟ್ಟು. ಹಾಗಾಗಿ ದಯವಿಟ್ಟು ಇದನ್ನೇನಿದೆ ಕಾಮಗಾರಿ ಸರಿಯಾದ ರೀತಿಯಲ್ಲಿ ಕಾಮಗಾರಿ ಮಾಡಿ, ಜನರಿಗೆ ಇದನ್ನು ಸರಿಯಾದ ರೀತಿಯಲ್ಲಿ ಕೊಡಿ. ನಾಳೆ ಖುಷಿ ಪಡ್ತಾರೆ, ನೋಡಪ್ಪ ಇಂಥವ್ರ ಕಾಮಗಾರಿ ಅವ್ರು ಮಾಡಿಸಿದ್ದಾರೆ, ಇವತ್ತಿಗೂ ಉಳ್ಕೊಂಡಿದೆ ಅಂತ ಹೇಳ್ತಾರೆ. ಚಿಂತಾಮಣಿಯಲ್ಲಿದೆ, ಕೋಲಾರಲ್ಲಿದೆ, ಅಲ್ಲೆಲ್ಲ ಎಂತೆಂಥ ಮಳೆಗಳು ಬರಲ್ವಾ? ಅಲ್ಲಿ ಆರಾಮಾಗಿ ಇರೋದೇನೋ ಅವೆಲ್ಲ, ಇಲ್ಲಿ ಈ ಸಣ್ಣ ಮಳೆಗೆ ಕಿತ್ತೋಗೋದೇನೋ. ಹಾಗಾಗಿ ನಾನು ದಯವಿಟ್ಟು ಸಾರ್ವಜನಿಕರ ಪರವಾಗಿ ನಾನು ಪ್ರಶ್ನೆ ಮಾಡ್ತೀನಿ, ಗುತ್ತಿಗೆದಾರ ಆಗಲಿ ಅಥವಾ ಇಂಜಿನಿಯರ್ಗಳಿಗಾಗಲಿ, ದಯವಿಟ್ಟು ಕಾಮಗಾರಿನ ಸರಿಯಾದ ರೀತಿಯಲ್ಲಿ ಸಮಗ್ರ ರೀತಿಯಲ್ಲಿ ಬಳಸಿ ಚೆನ್ನಾಗಿ ಮಾಡಿಕೊಡಿ, ಜನ ನಿಮ್ಮನ್ನು ಜ್ಞಾಪಕ ಇಟ್ಕೊಳ್ತಾರೆ. ಹಾಗಾಗಿ ಈ ವಿಷಯದಲ್ಲಿ ಶಾಸಕರು ಸ್ವಲ್ಪ ಗಮನ ಹರಿಸಿ ಇವುಗಳ ಕಡೆ ಎಲ್ಲ ಸ್ವಲ್ಪ ಓಡೋ ಈ ಕಡೆ ಎಲ್ಲ ಬಂದು ಸ್ವಲ್ಪ ನೋಡಲಿ, ನೋಡಿ ಅವ್ರಿಗೆ ಸ್ವಲ್ಪ ಸರಿಯಾದ ಮಾರ್ಗದರ್ಶನ ಕೊಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ.